Insight News fourteen ಸ್ವಾಗತ.
Social Democratic Party of India ಅಂದರೆ SDPI ಪಕ್ಷದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರ ಕಾರು ಬೆಂಕಿಗೆ ಆಹುತಿಯಾಗಿದೆ. ಹೌದು, ಚಲಿಸುತ್ತಿದ್ದ ಕಾರಿನಲ್ಲಿ ಹಠಾತ್ತನೆ ಕಾಣಿಸಿಕೊಂಡ ಬೆಂಕಿ ಕ್ಷಣಾರ್ಧದಲ್ಲಿ ಇಡೀ ವಾಹನವನ್ನು ಆವರಿಸಿಕೊಂಡಿದೆ. ಅದೃಷ್ಟವಶಾತ್ ಈ ಭೀಕರ ಅವಘಡದಲ್ಲಿ ಅಬ್ದುಲ್ ಮಜೀದ್ ಅವರು ಪ್ರಾಣಾಪಾಯದಿಂದ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಘಟನೆಯ ನಂತರ ಸ್ವತಃ ಅಬ್ದುಲ್ ಮಜೀದ್ ಅವರು ತಮ್ಮ ಬೆಂಬಲಿಗರಿಗೆ ಮತ್ತು ಕಾರ್ಯಕರ್ತರಿಗೆ ಧೈರ್ಯ ತುಂಬುವ ಸಂದೇಶವೊಂದನ್ನು ರವಾನಿಸಿದ್ದಾರೆ. ಅಬ್ದುಲ್ ಮಜೀದ್ ಅವರ ಸಂದೇಶ: ಅಲ್ಲಾಹನ ಕೃಪೆಯಿಂದ ನಾನು ಸುರಕ್ಷಿತವಾಗಿದ್ದೇನೆ. ಕಾರಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದರೂ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಯಾರೂ ಆತಂಕ ಪಡುವ ಅಗತ್ಯವಿಲ್ಲ, ಎಲ್ಲರೂ ಶಾಂತಿಯುತವಾಗಿರಿ ಎಂದು ಹೇಳಿದ್ದಾರೆ. ಬನ್ನಿ ನೋಡೋಣ.
ಅಸ್ಸಲಾಂ ಅಲೈಕುಂ, ಜೈ ಭೀಮ್. ಆತ್ಮೀಯ ಎಲ್ಲ ಬಂಧುಗಳೇ, ಆ, ಇವತ್ತು ಸಂಜೆ ನಾನು ಉಡುಪಿಯಿಂದ ಮೈಸೂರಿಗೆ ಬರಬೇಕಾದ್ರೆ ಕುಶಾಲನಗರದ ಬಳಿ, ಆನೆಕಾಡು ಬಳಿ ನಮ್ಮ ಕಾರಿಗೆ ಸ್ವಲ್ಪ ಮೆಕ್ಯಾನಿಕಲ್ ಇಶ್ಯೂ ಆಗಿ ಆ, ಬೆಂಕಿ ಹಿಡಿತು. ಆ, ಮತ್ತೆ ನಾವು ಟೈಮ್ ಇತ್ತು, ಸ್ಲೋಲಿ ಅದು ಬೆಂಕಿ ಹಿಡಿದಿದ್ದು. ನಾವೆಲ್ಲ ನಮ್ಮ ನಾವು ಲಗೇಜ್ ಅದು ಇದೆಲ್ಲ ತಗೊಂಡು, ಡಾಕ್ಯುಮೆಂಟ್ ಎಲ್ಲ ತಗೊಂಡಿದ್ವಿ. ನಮಗೇನು ಆಗಿಲ್ಲ, ಯಾವ ಟೆನ್ಷನ್. ಯಾಕೆ ಯಾಕೆ ಇದನ್ನ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನ ಕಾಲ್ ಮಾಡ್ತಾ ಇದ್ದಾರೆ. ಥ್ರೂಔಟ್ ಕರ್ನಾಟಕದಿಂದ, ಬೇರೆ ಬೇರೆ ಕಡೆಯಿಂದ ಕಾಲ್ ಮಾಡ್ತಾ ಇದ್ದಾರೆ. ನನಗೂ ನನಗಾಗ್ಲಿ ಸಮೀರ್ ಅವ್ರಿಗಾಗ್ಲಿ ಏನೂ ಆಗಿಲ್ಲ, ಏನೂ ತೊಂದರೆ ಆಗಿಲ್ಲ. ಗಾಡಿ ಮಾತ್ರ ಅದು ಫೈರ್ ಬ್ರಿಗೇಡ್ ಬರೋದಕ್ಕೆ ಸ್ವಲ್ಪ ಲೇಟ್ ಆದ ಕಾರಣ ಅದು ಫೈರ್ ಆಯ್ತು ಅಷ್ಟೇ. ಆ, ಏನು ಟೆನ್ಷನ್ ಮಾಡಬೇಡಿ ಯಾರು. ಇನ್ಶಾಲ್ಲ ದುವಾ ಮಾಡಿ. ಜಜಾಕುಲ್ಲಾಹ್. ಅಸ್ಸಲಾಮು ಅಲೈಕುಂ.